ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇಕೇ ಬೇಕು, ನ್ಯಾಯ ಬೇಕು. ಪಿಎಸ್ಐ ಪರಶುರಾಮ್ ಸಾವಿಗೆ ಕಾರಣರಾದ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ಗೆ, ಪಿಎಸ್ಐ ಪರಶುರಾಮ್ ಸಾವಿಗೆ ಕಾರಣರಾದ ಶಾಸಕ ಚೆನ್ನರಾಯ್ ಪಾಟೀಲ್ಗೆ, ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ಗೆ, ಪಿಎಸ್ಐ ಪರಶುರಾಮ್ ಸಾವಿಗೆ ಕಾರಣಕರ್ತನಾದ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ಗೆ, ಅವರ ಪುತ್ರ ಪಂಪನ ಗೌಡನಿಗೆ, ಶಾಸಕನ ಪುತ್ರ ಪಂಪನ ಗೌಡನಿಗೆ ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲೋ ತನಕ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ವಜಾಗೊಳಿಸಿ, ವಜಾಗೊಳಿಸಿ.
ಏನು ಇತ್ತೀಚಿನ ಯಾದಗಿರಿ ಜಿಲ್ಲೆಯಲ್ಲಿ ಪರಶುರಾಮ ಪರಶುರಾಮ್ ಎಂಬ ಪಿ ಎಸ್ I ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಸಬ್ ಇನ್ಸ್ಪೆಕ್ಟರನ್ನು ಏಕಾಏಕಿ ಯಾದಗಿರಿ ಶಾಸಕರಾಗಿರುವಂತಹ ಚೆನ್ನಾರೆಡ್ಡಿಯವರು ಅವ್ರನ್ನ ವರ್ಗಾವಣೆ ಮಾಡ್ತಾರೆ. ಆ ಪರಶುರಾಮ್ ಅನ್ನೋ ವ್ಯಕ್ತಿಯವರು ಏನು ನಮ್ಮನ್ನ ಏಕೈಕಿ ಈ ಥರ ವರ್ಗಾವಣೆ ಮಾಡೋದು ಇದು ಸರಿಯಲ್ಲ, ಇದು ಕಾನೂನಿಗೆ ಬಾಹಿರವಾಗಿದೆ ಅಂತಂತ ಹೇಳ್ದಂಥ ಸಂದರ್ಭದಲ್ಲಿ, ನೋಡಪ್ಪ ನಿನ್ನನ್ನು ಇವತ್ತು ನಾವು ಈ ಈ ಸ್ಥಾನದಿಂದ ಪುನಃ ಈ ಕಾರ್ಯನಿರ್ವಹಿಸಬೇಕು ಅನ್ನೋದಾದರೆ ನನಗೆ ಮೂವತ್ತು ಲಕ್ಷ ಲಂಚ ಕೊಡಬೇಕು ಅಂತಂತೇಳಿ ಅವರು ಒತ್ತಡ ಹಾಕ್ತಾರೆ. ಏನು ಪಿ ಎಸ್ ಐ ಪರಶುರಾಮ್ ಅವರು ಅವರು ತುಂಬ ಕಷ್ಟದಿಂದ ಕಷ್ಟದಿಂದ ಬಂದ ಒಬ್ಬ ದಲಿತ ವ್ಯಕ್ತಿಯಾಗಿರೋದ್ರಿಂದ ಏನು ಮೂವತ್ತು ಲಕ್ಷ ನಾನು ಯಾಕೆ ಕೊಡಬೇಕು ಅಂತ ಅಂದ್ಬಿಟ್ಟು ಅವರು ಕೇಳಿದ ನಂತರ ಅವ್ರಿಗೆ ಅವ್ರಿಗೆ ಏನು ಕಿರುಕುಳ ಕೊಟ್ಟು ಅವ್ರಿಗೆ ದೌರ್ಜನ್ಯ ಮಾಡಿ ಮತ್ತು ಇನ್ನು ಇಲ್ಲಿ ಉಳ್ಕೋಬೇಕು ಅನ್ನೋದಾದರೆ ನೀವು ಮೂವತ್ತು ಲಕ್ಷ ಕೊಡಬೇಕು, ಇಲ್ಲದೆ ನೀನು ವರ್ಗಾವಣೆ ಮಾಡ್ತೀನಿ ಅಂತ ಅಂತೇಳಿ ಆ ಮನಸ್ಸು ಅದು ತುಂಬ ನೋವಾಗಿ ಅವ್ರಿಗೆ ಮನನೊಂದು ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಒಂದು ಅದು ಇವರು ಕಾರಣಕರ್ತರಿರ್ತಾರೆ. ಮತ್ತು ಅವ್ರ ಅಪ್ಪ ಮಗ ಏನೋ ಪಂಪೇಗೌಡ ಅಂತ ಇರ್ತಾನೆ, ಅವನ ಶಾಸಕನ ಮಗ, ಅವರು ಮತ್ತು ಏನು ಈಗ ಚೆನ್ನಾರೆಡ್ಡಿ ಶಾಸಕ ಅಂತಂತ ಅಂತ ಏನು ಈಗೆಲ್ಲ ಇದು ಮಾಡ್ತಾ ಇದ್ದಾರೆ. ಅವರು ಈ ಕೂಡಲೇ ಅವರು ಏನು ಶಾಸಕ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು. ಮತ್ತು ಏನು ಈಗ ಅವ್ರಿಗೆ ಈಗ ಈಗ ಏನು ಸಾವನ್ನಪ್ಪಿದ್ದಾರೆ ಪರಶುರಾಮರವರ ಹೆಂಡ್ತಿಗೆ ಅದೇ ಪೊಲೀಸ್ ಇಲಾಖೆಯಲ್ಲಿ ಅವ್ರಿಗೆ ಕೆಲಸ ಕೊಡಬೇಕು. ಮತ್ತು ಏನು ಈಗ ಶಾಸಕ ಅವರು ಏನು ಈಗ ಅವ್ರ ಆಸ್ತಿ ಏನಿದೆ ಅದನ್ನ ಮುಟ್ಕೋಲಾಗಬೇಕು ಸರ್ಕಾರ, ಏನು ಅವ್ರಿಗೆ ಅವರು ಪರಿಹಾರ ಕೊಡಬೇಕು. ಈ ಹಿಂದೆ ಏನು ಈಗ ಲಂಕೇಶು ಪತ್ರಕರ್ತೆ ಮಹಿಳೆ ಇದೆ ಇದ್ದಾರೆ, ಅವ ಅವರು ಸಹ ಅವ್ರನ್ನ ಗುಂಡಿಕ್ಕಿ ಕೊಲೆ ಮಾಡ್ತಾರೆ. ಮತ್ತು ಡಿ ಸಿ ರವಿ ಅಂತಂತಿರ್ತಾರೆ, ಅವರು ಸಹ ಅವರು ಕೊಲೆ ಆಗ್ತಾರೆ. ಮತ್ತು ಡಿ ಎಸ್ ಪಿ ಗಣಪತಿ ಅಂತಂತಿರ್ತಾರೆ, ಅವರು ಸಹ ಅವರು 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 ಕೂಡ ಸಾವನ್ನಪ್ಪ. ಇದಕ್ಕೆಲ್ಲ ಮೂಲ ಯಾವುದೇ ಸರ್ಕಾರಗಳು ಬಂದರೂ ಈ ಸರ್ಕಾರಗಳೇ ಕಾರಣ ಅಂತಂತೇಳಿ ನಾವು ಎಷ್ಟೋ ಬಾರಿ ಇದನ್ನ ಒಂದು ಪ್ರತಿಭಟನೆಗಳು ಮತ್ತು ಮನವಿಗಳು ಕೊಟ್ಟರು ಸಹ ಯಾವುದೇ ದಲಿತರಿಗೆ ರಕ್ಷಣೆ ಮತ್ತು ಯಾವುದೇ ಕೂಡ ಆಗ್ತಾ ಇಲ್ಲ. ಇಂಥ ಸರ್ಕಾರ ಇರೋದು ಒಂದೇ, ಅದು ನಮ್ಗೆ ಇಂಥ ಸರ್ಕಾರನೂ ಬೇಕಾಗಿಲ್ಲ ಅಂತ ಹೇಳಿ ಈ ಮೂಲಕ ನಾವು ಎಚ್ಚರಿಸ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ಏನು ಈಗ ಪಂಪೇಗೌಡ ಮತ್ತು ಶಾಸಕ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಮತ್ತು ಅವರ ಸಚಿವ ಸಂಬ ಏನು ಶಾಸಕ ರಾಜೀನಾಮೆ ಕೊಟ್ಟು ಮತ್ತು ಅವರ ಆಸ್ತಿಗಳೆಲ್ಲ ಮುಟ್ಗೋಲು ಹಾಕೊಂಡವ್ರಿಗೆ ಗಡಿಪಾರು ಮಾಡಿ ಅವ್ರನ್ನ ಗಲ್ ಶಿಕ್ಷೆ ಕೊಡಬೇಕು ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೇನೆ. ಮಂಜು ಶಂಕರ್ಪುರ, ದಲಿತ ಸಂಘರ್ಷ ಸಮಿತಿ ಮೈಸೂರು ಉಪವಿಭಾಗ ಸಂಚಾಲಕರು ಹಾಗೂ ದಲಿತ
ಏನು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ದಲಿತರ ಮೇಲೆ ಆಗ್ತಿರ್ತಕ್ಕಂಥ ದಬ್ಬಾಳಿಕೆ, ದೌರ್ಜನ್ಯಗಳು, ಹಿಂಸೆ, ಕಿರುಕುಳದಿಂದ ಅನೇಕ ಅಧಿಕಾರಿಗಳು ದಲಿತರೇ ಸಾಯ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಹಿಂದುಳಿದವ್ರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ನಾವಿದ್ದೀವಿ ಅಂತ ಹೇಳಿ ಬಂದಂತಹ ಸರ್ಕಾರಗಳು ಇವತ್ತು ದಲಿತರಿಗೆ ಅನ್ಯಾಯ ಆಗ್ತಾ ಇದ್ರು ಕೂಡ ಕಣ್ಮುಚ್ಚಿ ಕುಳಿತಿದ್ದೇವೇನೋ ಅಂತ ನಮಗೆ ಅನ್ನಿಸ್ತಾ ಇದೆ. ಕೊಪ್ಪಳ ಇಡೀ ಯಾದಗಿರಿ ಜಿಲ್ಲೆಯಲ್ಲಿ ಪಿ ಎಸ್ ಐ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಂತಹ ಪರಶುರಾಮ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಕೊಪ್ಪಳ ಜಿಲ್ಲೆಯ ಕೊರಟಗಿ ತಾಲೂಕಿನ ಹನುಮನಾಳು ಅಂತ ಗ್ರಾಮದಲ್ಲಿ ಜನಿಸಿ ಒಂದು ಬಡ ಕುಟುಂಬ, ದಲಿತ ಕುಟುಂಬದಲ್ಲಿ ಜನಿಸಿದಂಥ ಒಬ್ಬ ವ್ಯಕ್ತಿ ಪ್ರಾಮಾಣಿಕವಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಅವರು ಪೊಲೀಸ್ ಇಲಾಖೆ ಕರ್ತವ್ಯಕ್ಕೆ ನೇಮಕಗೊಂಡು ದಕ್ಷ ಅಧಿಕಾರಿಯಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಮರಳು ಮಾಫಿಯಾ ಏನು ನಡೀತಾ ಇತ್ತು ಅದನ್ನು ಅದು ಕಟ್ಟು ಬ ಹದ್ದು ಬಸ್ತಿರಲಿ ಎಲ್ಲನ್ನೂ ಅದನ್ನು ತಡೆ ಹಿಡಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂತಹ ಒಬ್ಬ ವ್ಯಕ್ತಿ. ಇದನ್ನು ಸಹಿಸ್ಕೊಳ್ಳಾರದೆ ಅಲ್ಲಿರ್ತಕ್ಕಂಥ ಶಾಸಕ ಮತ್ತು ಆತನ ಮಗ ಈ ವ್ಯಕ್ತಿಯಿಂದ ನಮಗೆ ಯಾವುದೇ ರೀತಿ ಅನುಕೂಲ ಆಗೋದಿಲ್ಲ ಅಂತೇಳಿ ಆ ವ್ಯಕ್ತಿಯನ್ನು ಬರೀ ಕೇವಲ ಆರೇ ತಿಂಗಳಲ್ಲಿ ಬೇರೆ ಕಡೆ ವರ್ಗಾವಣೆ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಆ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದಂಥ ಪರಶುರಾಮ್ ಅವರು ಹೋಗಿ, ನಾನು ಇನ್ನೂ ಒಂದು ವರ್ಷ ಕೆಲಸ ಅವಧಿ ಮುಗುದಿಲ್ಲ ಅಂತ ಅದರಲ್ಲಿ ನೀವು ಮತ್ತೆ ನನ್ನ ಈ ರೀತಿಯಾಗಿ ನೀವು ವರ್ಗಾವಣೆ ಮಾಡೋದ್ರಿಂದ ನನಗೆ ತುಂಬ ನೋವಾಗ್ತಿದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ, ನೀನು ಇಲ್ಲೇ ಉಳ್ಕೋಬೇಕು ಅಂತಂದರೆ ನೀನು ಮೂವತ್ತು ಲಕ್ಷ ಲಂಚವನ್ನು ನಮಗೆ ಶಾಸಕರಿಗೆ ನೀವು ಕೊಡಬೇಕು, ಇಲ್ಲ ಅಂತಂದರೆ ನೀನು ಬೇರೆ ಕಡೆ ವರ್ಗಾವಣೆಯನ್ನು ನಿನ್ನ ಮಾಡ್ತೀನಿ ಅಂತ ಹೇಳಿ ಅವರನ್ನು ಜಾತಿ ನಿಂದನೆ ಮಾಡಿ ಕೊಲೆ ಬೆದರಿಕೆಯನ್ನು ಹಾಕಿ ಆ ವ್ಯಕ್ತಿಯನ್ನು ಪರಶುರಾಮ್ ಅಂತಕ್ಕಂಥವರನ್ನು ಹೀಯಾಳಿಸಿಯಲ್ಲಿದ್ದಂಥ ಜನಗಳ ಮುಂದೆ ಆ ಶಾಸಕರು ಮತ್ತು ಆತರ ಆತನ ಮಗ ನಡ್ಸ್ಕೊಂಡಿರ್ತಾರೆ. ಈ ಒಂದು ಘಟನೆಯಿಂದ ಮನನೊಂದಂತಹ ಆ ಪರಶುರಾಮ್ ಅಂತಕ್ಕಂಥ ಒಬ್ಬ ಪಿ ಎಸ್ ಐ ದಕ್ಷ ಅಧಿಕಾರಿ ಮನೆಯಲ್ಲಿ ಬಂದು ಈ ಒಂದು ಸರ್ಕಾರದ ಮತ್ತು ಶಾಸಕರ ಹಿಂಸವನ್ನು ತಡಿನಾರದೆ ಅವನು ಸಾವನ್ನಪ್ಪಿದ್ದಾನೆ. ನೋಡಿ, ಯಾರು ಅದಕ್ಕೆ ಕಾರಣಕರ್ತರಾಗಿದ್ದಾರೆ ಅವರನ್ನು ಜೈಲಿಗಟ್ಟಬೇಕು. ಜೊತೆಗೆ ಪರಶುರಾಮ್ ಅವರ ಕುಟುಂಬಕ್ಕೆ ಸೂಕ್ತವಾದಂತಹ ರಕ್ಷಣೆಯನ್ನು ನೀಡಬೇಕು. ಜೊತೆಗೆ ಅವರಿಗೆ ಕಾಯಂ ಹುದ್ದೆಯನ್ನು, ಪರಶುರಾಮ್ ಅವರ ಕುಟುಂಬಕ್ಕೆ ಏನಿದೆ ಅವರಿಗೆ ಅವರ ಮಿಸಸ್ಗೆ ಕಾಯಂ ಹುದ್ದೆಯನ್ನು ಸರ್ಕಾರ ಪೊಲೀಸ್ ಇಲಾಖೆ ಒಳಗಡೆ ನೀಡಬೇಕು. ಜೊತೆಗೆ ಏನು ಶಾಸಕ ಇದ್ದಾನೆ, ಯಾರು ಪ ಚೆನ್ನರೆಡ್ಡಿ ಅಂತ ಶಾಸಕನನ್ನು ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಡ ಒತ್ತಡೆಯನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಮಹೇಶ್ ಗಟ್ವಾಡಿ ಅಂತ ಹೇಳಿ ತಾಲೂಕು ಸಂಚಾಲಕ.
ಗೆಲ್ಲಿಸಲೇಬೇಕು, ಇವತ್ತು ಸಂವಿಧಾನ ಉಳಿಸ್ಕೋಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ದಲಿತರು ಸೂಕ್ತವಾದ ರಸ್ತೆ ಪಡಿಬೇಕು ಅನ್ನೋ ಸರ್ಕಾರ ಬರಬೇಕು ಅಂತೇಳಿ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ದೋ. ಅದೇ ಕಾಂಗ್ರೆಸ್ ಸರ್ಕಾರ ನಾವು ಸಿದ್ದರಾಮಯ್ಯನವರು ನಮಗೆ ಭಾರಿ ಒಂದು ರಕ್ಷಣೆ ಕೊಡ್ತಾರೆ ಅಂತ ಹೇಳ್ಕೊಂಡು ಇವತ್ತು ಸಿದ್ದರಾಮಯ್ಯವರು ಆ ರೀತಿ ಇಲ್ಲ. ಇವತ್ತು ಯಾದಗಿರಿನಲ್ಲಿ ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ಪಿ ಎಸ್ ಐ ಪರಶುರಾಮ ಅವರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋ ಕಾರಣ ಕಾಂಗ್ರೆಸ್ ಸರ್ಕಾರ. ಇದು ನೇರ ಹೊಣೆ ಅದೇ ಹೊರಬೇಕು. ಅದೇ ರೀತಿ ಕನಕಗಿರಿನಲ್ಲಿ ಸಹ ಹೋಗ್ಬಿಟ್ಟು ಪುಡಾರಿಗಳು ಒಬ್ಬ ದಲಿತ ಯುವಕನ ಮೇಲೆ ಕೈ ತಮ್ಮ ಮನೆಗೆ ನುಗ್ಗಿ ಹಲ್ಲೆ ಮಾಡಿ ತಮ್ಮ ಕೈಗಳನ್ನ ಕತ್ತರಿಸಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗಲೆಲ್ಲ ನಮ್ಮ ರಕ್ಷಣೆ ಏನಿದೆ ಅಂದ್ಕೊಂಡಿದ್ದು ಅದೆಲ್ಲ ಉಲ್ಟಾಗಿದೆ ನೋಡಿ. ಉದಾಹರಣೆಗೆ ಸುಮಾರು.
ಸಿದ್ದರಾಮಯ್ಯನ ಸರ್ಕಾರಕ್ಕೆ ಸಾವಿಗೆ ಕಾರಣಕರ್ತ ಪರಶುರಾಮಿಗೆ ಸಾವಿಗೆ ಕಾರಣಕರ್ತರಾದ ಚೆನ್ನರಾಜ್ ಪಾಟೀಲ್ಗೆ ಸಪೋರ್ಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಿಂಗ್ ಪಿನ್ ಆಗಿ ಸರ್ಕಾರ ಸಪೋರ್ಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಸಕ ಚೆನ್ನರೆಡ್ಡಿ ಪಟ್- ಪಾಟೀಲ್ಗೆ, ಶಾಸಕ ಚೆನ್ನರೆಡ್ಡಿ ಪಾಟೀಲ್.